Hi all, welcome back to Anitha Vlogs. ಇವತ್ತು ನಾವು ಬಿಸಿಬೇಳೆಬಾತು, ಮದುವೆ ಮನೆ ಶೈಲಿಲಿ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ತಿಳಿಯೋಣ. ನನ್ನ ವ್ಯೂವರ್ಸ್ ಒಬ್ಬರು ಈ ಬಿಸಿಬೇಳೆಬಾತ್ ರೆಸಿಪಿನ ಹಾಕಿ ಅಂತ ತಿಳಿಸಿದರು. ಮತ್ತು ಹಾಗಾಗಿ ನಾನಿವತ್ತು ಬಿಸಿಬೇಳೆಬಾತು ಮತ್ತು ಬಿಸಿಬೇಳೆಬಾತ್ ಪುಡಿ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ ನೋಡಿ. ಇಲ್ಲಿ ಒಂದು ಪಾವು ಧನಿಯಾ, 1/4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಪಾವು ಧನಿಯಕ್ಕೆ 1/4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಡಬ್ರಿ ಬ್ಯಾಡಗಿ ಅಂತ ಕೇಳಿ ತಗೊಳ್ಳಿ, ಅದು ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಜೀರಿಗೆ, ಜಾಯಿಕಾಯಿ, ಜಾಪತ್ರೆ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಚಕ್ಕೆ ಮತ್ತು ಹಿಂಗು, ಗಸಗಸೆ ಇಷ್ಟು ಬೇಕು. ನಾನು ಯಾವುದೇ ರೀತಿ ತೂಕ ಗ್ರಾಮು ಅಂತ ಹೇಳಲ್ಲ, ನಾವು ಮನೇಲೇ ಇರೋಂಥ ಮೆಷರ್ಮೆಂಟ್ ತಿಳಿಸಿ ಹೇಳ್ತೀನಿ ನೋಡಿ. ಒಂದು ಲೋಟ, ನಾವು ಕಾಫಿ ಕುಡಿಯೋಂಥ ಒಂದು ಲೋಟ ನೋಡಿ, ಒಂದು ಲೋಟದಲ್ಲಿ ಕರೆಕ್ಟಾಗಿ ಅಳತೆ ಹೇಳ್ತೀನಿ. ಒಂದು ಪಾವು ಧನಿಯಕ್ಕೆ 1/4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಒಂದು ಲೋಟ ಮತ್ತು ಇದು ಪಾವು ಕಡಲೆಬೇಳೆನ ಲೋಟದಲ್ಲಿ ಹಾಕೋಣ. ಧನಿಯಾನ ಒಂದು ಪಾವು, ಇಲ್ಲಿ ಒಂದು ಪಾವು ಧನಿಯಾ ತೊಗೊಂಡಿದ್ದೀನಿ. ಒಂದು ಪಾವು ಧನಿಯಾನ ಚೆನ್ನಾಗಿ ಸೀದಂತೆ ಹುರಿಯೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಅಡುಗೆಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಒಂದು ಬಾಣಲೆಗೆ ಧನಿಯಾ ಹಾಕಿ ಚೆನ್ನಾಗಿ ಹುರ್ಕೊಂಡಾಯ್ತು. ಈಗ ನಾನು ತೋರಿಸಿದ್ನಲ್ಲ ಲೋಟ, ಆ ಲೋಟದಲ್ಲಿ ಒಂದು ಲೋಟ ಕರೆಕ್ಟಾಗಿ ನೋಡಿ, ಒಂದು ಲೋಟದಲ್ಲಿ ಕಡಲೆಬೇಳೆ. ಈ ಕಡಲೆಬೇಳೆನೂ ಕೂಡ ಒಂದು ಸ್ವಲ್ಪನೂ ಸೀಯದ ಹಾಗೆ ಚೆನ್ನಾಗಿ ರೋಸ್ಟ್ ಮಾಡೋಣ. ಮೊದಲಿಗೆ ಒಂದು ಪಾವು ಧನಿಯಾ ಹುರ್ಕೊಂಡಾಯಿತು. ಈಗ ಒಂದು ಲೋಟ ಕಡಲೆಬೇಳೆ. ಈ ಕಡಲೆಬೇಳೆನ ಚೆನ್ನಾಗಿ ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಇಲ್ಲಿ ಕಡಲೆಬೇಳೆ ಚೆನ್ನಾಗಿ ಕೆಂಪು ಹುರಿದಾಯಿತು. ಈಗ ಮುಕ್ಕಾಲು ಲೋಟ, ಅದೇ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಉದ್ದಿನಬೇಳೆ. ನೋಡಿ, ಮುಕ್ಕಾಲು ಲೋಟದಷ್ಟು ಉದ್ದಿನಬೇಳೆ. ಮದುವೆ ಮನೆ ಶೈಲಿಯ ಬಿಸಿಬೇಳೆಬಾತು. ಮೊದಲಿಗೆ ಪುಡಿ ಮಾಡೋದು ಹೇಗೆ ಅಂತ ತಿಳ್ಕೊಂಡು ನಂತರದಲ್ಲಿ ಬೇಳೆಬಾತು ಮಾಡೋದು ಕೂಡ ಹೇಗೆ ಅಂತ ತಿಳಿಯೋಣ. ನೋಡಿ, ನಮ್ಮ ಕೈಯಲ್ಲಿ ಒಂದು ಇಡೀ ಜೀರಿಗೆ, ಎರಡು ಇಡಿಯಷ್ಟು ಜೀರಿಗೆ. ನೋಡಿ, ಒಂದು ಪಾವು ಧನಿಯಾ, ಒಂದು ಲೋಟ ಕಡಲೆಬೇಳೆ, ಮುಕ್ಕಾಲು ಲೋಟ ಉದ್ದಿನಬೇಳೆ, 2 ಹಿಡಿ ಜೀರಿಗೆ, ಅರ್ಧ ಹಿಡಿ ಮೆಣಸು, ಪತ್ರೆ, ಅನಾನಸ್ ಹೂವು, ಏಲಕ್ಕಿ, ನೋಡಿ ಚಕ್ಕೆ ಎಲ್ಲನೂ ಜೀರಿಗೆ ಜೊತೆಗೆ ಹಾಕಿ ಹುರ್ಕೊಳ್ಳೋಣ. ನೋಡಿ, ಇದು ಜಾಯಿಕಾಯಿ, 2 ಜಾಯಿಕಾಯಿ, 1.5 ಹಿಡಿಯಷ್ಟು ಗಸಗಸೆ, ಒಂದು ಹಿಡಿ. ನೋಡಿ, 1 ಚಮಚದಷ್ಟು ಮೆಂತ್ಯ, 1 ಚಮಚದಷ್ಟು ಸಾಸಿವೆ, 2 ಚಮಚದಷ್ಟು ಸಾಸಿವೆ.
ಜಾಯಿಕಾಯಿ ಹಾಕಾಯ್ತು. ನಂತರದಲ್ಲಿ ಹಿಂಗು, 1 ಚಮಚದಷ್ಟು ಹಿಂಗು, 1 ಚಮಚದಷ್ಟು ಅಡುಗೆ ಅರಿಶಿನ, ಎಲ್ಲನೂ ಯಾವುದು ಸಿಹಿಯೋದು ಬೇಡ, ಚೆನ್ನಾಗಿ ಹುರ್ಕೊಳ್ಳೋಣ. ಮತ್ತೊಮ್ಮೆ ಹೇಳ್ತೀನಿ, ಬೇಕಾದರೆ ಕೇಳಿಸ್ಕೊಳ್ಳಿ. 1 ಪಾವು ಧನಿಯಾ, 1 ಲೋಟ ಕಡಲೆಬೇಳೆ, ಮುಕ್ಕಾಲು ಲೋಟ ಉದ್ದಿನಬೇಳೆ, ಒಂದು ಹಿಡಿಯಷ್ಟು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. 10 ಏಲಕ್ಕಿ, ಜೀರಿಗೆ 2 ಹಿಡಿ, ಚಕ್ಕೆ 5 ಪೀಸು, ಮರಾಠಿ ಮೊಗ್ಗು ಒಂದು 10 ಮರಾಠಿ ಮೊಗ್ಗು, ಪತ್ರೆ ಒಂದು 10 ದಳ, 2 ಅನಾನಸು ಹೂವು, ಗಸಗಸೆ 1.5 ಹಿಡಿ, ಇಂಗು 1 ಚಮಚ, ಸಾಸಿವೆ 2 ಚಮಚ, ಮೆಂತ್ಯ 1 ಚಮಚ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಡಬ್ರಿ ಬ್ಯಾಡಗಿ ಅಂತ ತೊಗೊಳ್ಳಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಬ್ಯಾಡಗಿನ ತಂದು ಚೆನ್ನಾಗಿ ಸೋಸ್ಕೊಂಡು ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಪುಡಿ. ನೋಡಿ, ಸ್ವಲ್ಪ ಒಲೆ ಮೇಲೆ ಬಿಸಿ ಮಾಡ್ಕೊಳ್ಳೋಣ. ಹಿಂಗೆ ಮುರಿದ್ರೆ ಹಿಂಗೆ ಮುರಿಬೇಕು, ಆ ರೀತಿ ತನಕ ಚೆನ್ನಾಗಿ ಒಣಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಬ್ಯಾಡಗಿನ. ನಾನು ಇದಕ್ಕೆ ಯಾವುದೇ ರೀತಿಯ ಗುಂಟೂರು ಮೆಣಸಿನ್ಕಾಯಿನ ಹಾಕಿಲ್ಲ, ನಿಮಗೆ ಬೇಕಂದರೆ ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈಗ ಹುರಿದಂಥ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ತೊಗೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ನಾನು ಮಿಕ್ಸಿಲೇ ಪುಡಿ ಮಾಡ್ಕೊತಾ ಇದ್ದೀನಿ, ನಿಮಗೆ ಬೇಕಂದರೆ ಮಿಲ್ಲಲ್ಲೇ ಪುಡಿ ಮಾಡಿಸ್ಕೊಳ್ಳಿ. ನೋಡಿ, ಪುಡಿ ಆಗ್ತಾಯಿದೆ ಚೆನ್ನಾಗಿ. ಮದುವೆ ಮನೆ ಶೈಲಿಯ ಬಿಸಿಬೇಳೆಬಾತ್. ಮೊದಲಿಗೆ ಪುಡಿ, ನಂತರದಲ್ಲಿ ಹೇಗೆ ಬೇಳೆಬಾತ್ ಮಾಡೋದಂತ ತಿಳಿಯೋಣ. ನೋಡಿ, ಎಲ್ಲನೂ ಪುಡಿ ಮಾಡಾಯಿತು. ಬಿಸಿಬೇಳೆಬಾತ್ ಪುಡಿ ರೆಡಿಯಾಗಿದೆ. ನಿಮಗೆ ಯಾವುದೇ ರೀತಿ ಅಡುಗೆ ಬೇಕಾದಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಪುಡಿ ಎಲ್ಲ ಆಗಿದೆ ಚೆನ್ನಾಗಿ, ಎಷ್ಟು ನೈಸಾಗಿ ಆಗಿದೆ ಮಿಕ್ಸಿಲಿ. ಪ್ರೀತಿ ಝೋಡಿಯಾಕ್ ಮಿಕ್ಸಿಲಿ ನಾವು ಪುಡಿ ಮಾಡಿರೋದು. ನಿಮ್ಮ ಮನೇಲಿ ಯಾವ ಮಿಕ್ಸಿ ಇರುತ್ತೋ ಆ ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಈಗ ಬೇಳೆ ಬಾತ್ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಇಲ್ಲಿ ನಾನು 1 ಪಾವು ತೊಗರಿಬೇಳೆ ತೊಗೊಂಡಿದ್ದೀನಿ. 1 ಪಾವು ತೊಗರಿಬೇಳೆಗೆ ಒಂದೇ ಪಾವು ಅಕ್ಕಿ ಹಾಕಬೇಕು, ಆವಾಗ ತುಂಬ ರುಚಿಯಾಗಿ ಬರುತ್ತೆ. ಇಲ್ಲಿ ಒಂದು 10 ಟೊಮೊಟೊ ಹುಳಿ, ನಾಟಿ ಹುಳಿ ನಾಟಿ ಟೊಮೊಟೊ ತೊಗೊಂಡಿರೋದು ನಾನಿಲ್ಲಿ, ಅಂದರೆ ಹುಳಿ ಟೊಮೊಟೊ ತೊಗೊಂಡಿರೋದು. ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಆ ಕುಕ್ಕರ್ಗೆ ಒಂದು 3 ಲೀಟ್ರಷ್ಟು ನೀರು ಹಾಕೋಣ. 1 ಪಾವು ಬೇಳೆ ಬೇಯೋಕ್ಕೆ ಒಂದು 3 ಲೀಟ್ರಷ್ಟು ನೀರು ಬೇಕು. ನೋಡಿ, 3 ಲೀಟ್ರಷ್ಟು ನೀರು ಹಾಕಿ ಆ ನೀರಿಗೆ ಬೇಳೆ, ತೊಳೆದಂಥ ಬೇಳೆನ ತೊಳೆದೇ ಹಾಕಬೇಕು. ಮತ್ತು ಟೊಮೊಟೊ ತೊಗೊಂಡಂಥ ಒಂದು 10 ನಾಟಿ ಟೊಮೊಟೊ, ಒಂದು ಈರುಳ್ಳಿ. ಈ ನೀರಿಗೆ 1 ಚಮಚದಷ್ಟು ಅರಿಶಿನ, ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ, ಟೊಮೊಟೊ ಹಾಕಿ, ಬೇಳೆ ಹಾಕಿ, ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಕುಕ್ಕರಲ್ಲಿ ಒಂದು 3ರಿಂದ 4 ವಿಷಲ್ ಬಾರಿಸ್ಕೊಳ್ಳೋಣ. ನೋಡಿ, ಬೇಳೆ, ಈರುಳ್ಳಿ, ಟೊಮೊಟೊ, ಕರಿಬೇವು ಎಲ್ಲನೂ ಹಾಕಿ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ. ಈ ಬೇಳೆಬಾತ್ಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ. ಒಗ್ಗರಣೆಗೆ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟು, ಗೆಡ್ಡೆಕೋಸು, ಬೀನ್ಸು ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ಈ ಹುಣಸೆಹಣ್ಣು ನೆನೆಸಿ ರಸ ತೆಗೆದು ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಅವರೆಕಾಯಿ ಕೂಡ. ಸೀಸನಲ್ಲಿ ಅವರೆಕಾಯಿ ಬೇಕಂದರೆ ಅವರೆಕಾಯಿ, ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕಿ. ಹಸಿ ಬಟಾಣಿನೂ ಇಲ್ಲ ಅಂದರೆ ಒಣ ಬಟಾಣಿನ ನೆನೆಸಿ ಹಾಕ್ಬೋದು. ಈಗ ಬೇಳೆ ಬೇಯಿಸಾಯಿತು, ಬೇಯಕ್ಕಿಟ್ಟಿದ್ದೀವಿ ನಾವು. ಇನ್ನೊಂದು ಪಾತ್ರೆಗೆ, ಮಾಡೋ ಅಂಥ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ತೊಗೊಂಡಂಥ 3 ಈರುಳ್ಳಿನ ಒಗ್ಗರಣೆಗೆ ಹಾಕೊಳ್ಳೋಣ. ನಾವು ಮಾಡ್ತಾರಂಥ ಪಾತ್ರೆನೇ ಒಗ್ಗರಣೆ ಮಾಡ್ಕೊತಾ ಇದ್ದೀವಿ. ನಾನು ಎಲ್ಲನೂ ಒಟ್ಟಿಗೆ ಹಾಕಿ ಕುಕ್ಕರಲ್ಲಿ ಕೂಗ್ಸಲ್ಲ, ಯಾಕಂದರೆ ಎಲ್ಲ ಒಟ್ಟಿಗೆ ಕೂಗ್ಸಿದ್ರೆ ಒಳ್ಳೆ ಪಾಯಸದ ರೀತಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ನಾನು ಪಾತ್ರೆಲೇ ಮಾಡ್ಕೊತಾ ಇದ್ದೀನಿ. ಬೇಳೆ ಒಂದು ಮಾತ್ರ ನಾನು ಕುಕ್ಕರಲ್ಲಿ ಕೂಗ್ಸ್ಕೊತಾ ಇರೋದು, ಇನ್ನೆಲ್ಲ ಪಾತ್ರೆಲೇ ಬೇಯಿಸ್ಕೊಳ್ಳೋದು. ನೋಡಿ, ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ, ಒಂದು ಸ್ವಲ್ಪ ಹಿಂಗೆ ಹಾಕಿ, ಮತ್ತು ತೊಗೊಂಡಂಥ 3 ದಪ್ಪ ಮೆಣಸಿನ್ಕಾಯಿನೂ ಕೂಡ ಹೆಚ್ಚಿ ಚೆನ್ನಾಗಿ ರೋಸ್ಟ್ ಮಾಡಿ ತೆಗ್ದು ಮಾಡ್ಕೊಂಬರೋಣ. ತೋರಿಸ್ತೀನಿ ನೋಡಿ, ಚೆನ್ನಾಗಿ ಫ್ರೈ ಮಾಡಿ ಈ ಒಗ್ಗರಣೆಲ್ಲ ಒಂದು ತಟ್ಟೆಗೆ ತೆಗ್ದು ಮಡ್ಕೊಳ್ಳೋಣ. ಈಗ ನಾವು ನೆನೆಸಿದಂಥ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿದ್ವಿ. ಆ ರಸನೆಲ್ಲ ಈ ಒಗ್ಗರಣೆ ಮಾಡಿದಂಥ ಪಾತ್ರೆಗೆ ಹಾಕೋಣ. ಒಗ್ಗರಣೆನ ತೆಗೆದಿಟ್ಟಿದ್ದೀವಿ. ಈ ಖಾಲಿ ಪಾತ್ರೆಗೆ ನಾವು ಹುಣಸೆ ಹುಳಿನ ಹಾಕ್ತಾಯಿದ್ದೀವಿ. ಒಂದು ಸ್ವಲ್ಪ ಎಣ್ಣೆ ಒಗ್ಗರಣೆ ಉಳಿದಿತ್ತು. ಇದಕ್ಕೆ ಸ್ವಲ್ಪ ಬೆಲ್ಲ, ಒಂದು ಸಣ್ಣ ಹಚ್ಚಿದ ಬೆಲ್ಲ, ಅದು ನಿಮ್ಮ ರುಚಿಗೆ ತಕ್ಕನಾಗಿ. ಹುಣಸೆ ಹಣ್ಣು ಹುಳಿ ಮತ್ತು ಬೆಲ್ಲ ನಿಮ್ಮ ರುಚಿ. ಹುಳಿ ಜಾಸ್ತಿ ಬೇಕಂದರೆ ಸ್ವಲ್ಪ ಹುಳಿ ಜಾಸ್ತಿ ಹಾಕ್ಕೊಳ್ಳಿ. ನಮಗೆ ಬೆಲ್ಲ ಜಾಸ್ತಿ ಬೇಕು ಅಂದರೆ ಬೆಲ್ಲ ಜಾಸ್ತಿ ಹಾಕ್ಕೋಬೋದು. ನನಗೊಂದು ಸ್ವಲ್ಪ ಸಿಹಿ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಬೆಲ್ಲನ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ನಾನು. ನಾನಿಲ್ಲಿ ಒಂದು ಪಾವು ಬೇಳೆ, ಒಂದು ಪಾವು ಅಕ್ಕಿಗೆ 4 ಚಮಚದಷ್ಟು bisibelebath ಪುಡಿನ ಹಾಕಿದ್ದೀನಿ. ನೋಡಿ, ಒಂದು ಬಟ್ಲಷ್ಟು ಅವರೆಕಾಯಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಬೇಳೆಬಾತ್ಗೆ ಹಾಕ್ತಾರಂಥ ತರಕಾರಿಗಳು ಇದೆಲ್ಲ. ನೋಡಿ, ಖಾರದ ಪುಡಿನೂ ಹಾಕಿ, ಉಪ್ಪು, ಹುಳಿ, ಬೆಲ್ಲ ಎಲ್ಲನೂ ಹಾಕಿ, ತರಕಾರಿನೂ ಹಾಕಿ ನಾವೀಗ ಇದನ್ನು ಒಂದು ಸ್ವಲ್ಪ ಹೊತ್ತು ಬೇಯಿಸೋಣ. ಒಂದು ತಟ್ಟೆನ ಮುಚ್ಚಿ ಬೇಯಿಸೋಣ. ಯಾಕಂದರೆ ಖಾರ ಕುದ್ದಷ್ಟು ಬೇಳೆಬಾತು ತುಂಬ ಚೆನ್ನಾಗಿರುತ್ತೆ. ತರಕಾರಿ ಮತ್ತು ಅವರೆಕಾಯಿ, ಹಾಕಿರೋಂಥ ಖಾರದ ಪುಡಿ, ಹುಣಸೆಹಣ್ಣು, ಉಪ್ಪು, ಬೆಲ್ಲನೂ ಎಲ್ಲ ಒಟ್ಟಿಗೆ ಕುದೀತಾ ಇದೆ. ಇದಕ್ಕೆ ನಾನು ಇನ್ನೂ ಯಾವುದೇ ರೀತಿ ಬೇಳೆ ಕಟ್ಟನ್ನ ಹಾಕಿಲ್ಲ. ನೋಡಿ, ಈಗ ಬೇಳೆ ಬೆಂದಾಯಿತು. ಕುಕ್ಕರ್ ಮುಚ್ಚಳನ ತೆಗೆದು ಸ್ಮ್ಯಾಶರಲ್ಲಿ ಚೆನ್ನಾಗಿ ಬೇಳೆನ ಮಸಿಯೋಣ. ಈಗ ನಾವು ಬೇಳೆ ಎಲ್ಲ ಚೆನ್ನಾಗಿ, ಬೇಳೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ.
ಸೌಟಲ್ಲಿ ಒಂದು ಸಲ ತಿರುಗಿಸಿ ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ಬೇಳೆ ಬಾತಿಗೆ ಮಾತ್ರ ಸಮ ಸಮ ಬೇಳೆ ಮತ್ತು ಅಕ್ಕಿನ ಸಮವಾಗೇ ಹಾಕಬೇಕು, ಆವಾಗಲೇ ರುಚಿ ಜಾಸ್ತಿ ಬರುತ್ತೆ. ನೋಡಿ, ತೊಗೊಂಡಂಥ ಒಂದು ಪಾವು ಬೇಳೆಗೆ, ಒಂದು ಪಾವು ಬೇಳೆಗೆ ಒಂದೇ ಪಾವು ಅಕ್ಕಿ ಹಾಕಬೇಕು. ನಾನಿಲ್ಲಿ ಯಾವುದೇ ರೀತಿ 100 ಗ್ರಾಮ್ 50 ಗ್ರಾಮ್ ಅಂತ ಲೆಕ್ಕ ಹೇಳ್ತಾಯಿಲ್ಲ, ಮನೇಲೇ ಬಳಸೋ ಅಂಥ ಲೋಟ ಪಾವಲ್ಲೇ ನಾನು ಅಳತೆ ಹೇಳ್ದೆ. ಯಾಕೆ ನಮ್ಮಮ್ಮ ನಮಗೆ ಈ ರೀತಿಯೇ ಹೇಳ್ಕೊಟ್ಟಿರೋದು. ನೋಡಿ, ನಾನು ಬೇಳೆಕಟ್ಟನ್ನ ಬಗ್ಸಿದ್ದೆ, ಬೇಳೆಕಟ್ಟು ಕೂಡ ಬೇಯ್ತಾ ಇದೆ. ಈಗ ತರಕಾರಿ, ಬೇಳೆಕಟ್ಟು, ಖಾರ ಎಲ್ಲ ಬೆಂದಿದೆ. ಅಕ್ಕಿನ ನೆನೆಸೋದು ಬೇಡ, ಅಕ್ಕಿನ ನೆನೆಸ್ದಂತೆಯೇ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಾಕೋಣ. ನಾವು ಮನೇಲಿ ಊಟ ಮಾಡೋಂಥ ಅಕ್ಕಿ, ನಾವು ಯಾವ ಅಕ್ಕಿನ ಉಪಯೋಗಿಸ್ತೀವೋ ಆ ಅಕ್ಕಿನ ಹಾಕ್ಬೋದು. ಈ ಬಿಸಿಬೇಳೆಬಾತಂತೂ ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರೂ ಕೂಡ ಇಷ್ಟಪಡೋ ಅಂಥ ರೆಸಿಪಿ. ನಮ್ಮನೇಲಂತೂ ಬೇಳೆಬಾತ್ ಅಂದರೆ ತುಂಬ ಇಷ್ಟ. ಅದು ನಾನು ಮಾಡೋ ಬೇಳೆಬಾತ್ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಕ್ಕಿ ಸ್ವಲ್ಪ ಬೆಂದಿದೆ, ಇನ್ನೂ ಬೇಯಬೇಕು. ನೋಡಿ, ಖಾರ, ಬೇಳೆಕಟ್ಟು, ತರಕಾರಿಗಳು ಎಲ್ಲ ಬೇಯ್ತಾ ಇದೆ. ಕುಕ್ಕರ್ಗೆ ಕೂಗಿಸ್ಬಿಟ್ರೆ ಎಲ್ಲ ಬೆಂದು ಪಾಯಸದ ರೀತಿ ಆಗ್ಬಿಡುತ್ತೆ, ಹಾಗಾಗಿ ಚೆನ್ನಾಗಿರಲ್ಲ. ಈ ಬೇಳೆ ಒಂದು ಮಾತ್ರ ಕುಕ್ಕರಲ್ಲಿ ಬೇಯಿಸ್ಕೊಂಡು ಈ ರೀತಿ ಪಾತ್ರೆಯಲ್ಲಿ ನೆಕ್ಸ್ಟ್ ಎಲ್ಲ ಬಸ್ಕೊಂಡು ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಮಾಡ್ತಾರಂಥ ಒಂದು ಪಾವು ಅಕ್ಕಿ, ಒಂದು ಪಾವು ಬೇಳೆ ಅಷ್ಟು ಬಿಸಿಬೇಳೆಬಾತ ಸುಮಾರು ಒಂದು 10 ಜನದಷ್ಟು ತಿನ್ಬೋದು ಹೊಟ್ಟೆ ತುಂಬ. ನೋಡಿ, ಈಗ ಅಕ್ಕಿ ಬೆಂದಾಯಿತು. ಈಗ ನಾವು ಮಾಡಿದಂಥ ಒಗ್ಗರಣೆ ಮತ್ತು ಇದು ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಾಕ್ಬಿಟ್ಟು ನಂತರದಲ್ಲಿ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ. ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮತ್ತೆ ತಿರುಗಿಸೋಣ. ನಾವು ಇನ್ನೂ ಒಗ್ಗರಣೆ ಮಾಡಿಲ್ಲ, ಇದೆಲ್ಲ ಬೇಯಲಿ. ನಾನು ಮಾಡ್ತಾರಂಥ ಬಿಸಿಬೇಳೆಬಾತು ನನ್ನ ಫ್ರೆಂಡ್ಗೆ ತುಂಬ ಇಷ್ಟ. ನನ್ನ ಫ್ರೆಂಡಿಗೆ ಮಾತ್ರ ಅಲ್ಲ, ನನ್ನ ಫ್ರೆಂಡ್ ಮನೇಲಿರೋರ್ಗೆಲ್ಲರಿಗೂ ತುಂಬ ಇಷ್ಟ. ಅವ್ರು ಹೇಳ್ತಾ ಇರ್ತಾರೆ, ಅನಿತಮ್ಮ ನಿಮ್ಮದು ಬಿಸಿಬೇಳೆಬಾತ್ ರೆಸಿಪಿನ ಒಂದು ಸಲ ಮಾಡಿ ಯೂಟ್ಯೂಬ್ಗೆ ಹಾಕಿ ಅಂತ. ನೋಡಿ, ನಾನು ಮಾಡೋ ಅಂಥ ಬಿಸಿಬೇಳೆಬಾತನ್ನ ಮಾಡಿ ಯೂಟ್ಯೂಬ್ಗೆ ಹಾಕಿದ್ದೀನಿ. ನೀವು ಮಾಡಿ ರುಚಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಾಯಿತು. ಮತ್ತು ಚೆನ್ನಾಗಿ ತಿರುಗಿಸೋಣ. ಇದನ್ನು ತಿರುಗಿಸ್ತಾ ಇರಬೇಕು, ಯಾಕಂದರೆ ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಇದಂತೂ ಒಂಚೂರು ಕೂಡ ತಳ ಹಿಡ್ದಿಲ್ಲ. ನೋಡಿ, ಬಿಸಿಬೇಳೆಬಾತು ಆಯಿತು. ಇವಾಗ ಇದಕ್ಕೆ ಒಗ್ಗರಣೆ ಮಾಡಬೇಕು.
ನಾವಿನ್ನೂ ಒಗ್ಗರಣೆ ಮಾಡಿದ್ವಿ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿಗೆ. ಈಗ ಮತ್ತೆ ನೋಡಿ ಏನು ಒಗ್ಗರಣೆ ಅಂತ ತೋರಿಸ್ತೀನಿ. ನಮ್ಮ ಬಿಸಿಬೇಳೆಬಾತ್ ರುಚಿ ಆಗಬೇಕು ಅಂದರೆ ನೋಡಿ ತುಪ್ಪದ ಒಗ್ಗರಣೆ ಹಾಕಬೇಕು. ಆವಾಗ ಬಿಸಿಬೇಳೆಬಾತು ತುಂಬ ರುಚಿಯಾಗುತ್ತೆ. ಒಂದು 4 ಚಮಚದಷ್ಟು ಬೆಣ್ಣೆ ಕಾಯಿಸೋ ತುಪ್ಪಕ್ಕೆ ಒಂದು ಹಿಡಿಯಷ್ಟು ಗೋಡಂಬಿ ಹಾಕಿ, ಇದಕ್ಕೆ ಒಂದು ಕಾಲು ಚಮಚದಷ್ಟು ಹಿಂಗೆ ಹಾಕಿ ಒಗ್ಗರಣೆ ಲಾಸ್ಟಿಗೆ ಮಾಡಬೇಕು. ಈ ಒಗ್ಗರಣೆನ ಲಾಸ್ಟಿಗೆ ಮಾಡಿದಾಗಲೇ ತುಂಬ ರುಚಿ. ಬಿಸಿಬೇಳೆಬಾತ್ಗೆ ಬೆಣ್ಣೆ ಕಾಯಿಸಿ ತುಪ್ಪ ಹಾಕಿ, ಬೆಣ್ಣೆ ಕಾಯಿಸಿ ತುಪ್ಪ ಮತ್ತು ಗೋಡಂಬಿ ಬಿದ್ದರೆ ತುಂಬ ರುಚಿಯಾಗುತ್ತೆ. ಈ ಒಗ್ಗರಣೆನ ಲಾಸ್ಟ್ಗೆ ಹಾಕಿ. ನಮ್ಮ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವ್ಯೂವರ್ಸ್ ಒಬ್ಬರು ಬೇಳೆಬಾತ್ ಪುಡಿ ತೋರಿಸಿ, ಬೇಳೆಬಾತ್ ತೋರಿಸಿ ಅಂದಿದ್ರು, ಮಾಡಿದ್ದೀನಿ ಮತ್ತು ತೋರಿಸಿದ್ದೀನಿ. ನೋಡಿ, ಮಾಡಿದಂಥ ಒಗ್ಗರಣೆನ ಈ ಬೇಳೆಬಾತ್ಗೆ ಹಾಕೋಣ. ಒಗ್ಗರಣೆ ಎಲ್ಲ ಹಾಕಾಯಿತು ನೋಡಿ. ತುಪ್ಪದ ಒಗ್ಗರಣೆ ಲಾಸ್ಟಿಗೆ ತುಪ್ಪದ ಒಗ್ಗರಣೆಗೆ ಹಾಕಿದ್ರೇ ಆ ಬೇಳೆಬಾತು ರುಚಿ. ನೋಡಿ, ರುಚಿ ರುಚಿಯಾದ ಬೇಳೆಬಾತು. ಮೇಲೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಇದ್ರ ಜೊತೆಗೆ ಖಾರ ಬೂಂದಿ ಅಥವಾ ಮದ್ದೂರು ವಡೆ, ಪಕೋಡ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ.